ಮ್ಯಾಮ್, ನಿಮಗೆ Shodha ಮೆಮೊರಿ, ಒಳ್ಳೆ ಮೆಮೊರಿ ಏನಿದೆ ಅಂತ ಹೇಳಿ ಶೂಟಿಂಗ್ ಸೆಟ್ಟು?
I think ನಾವು ಮಡಿಕೇರಿಯಲ್ಲಿ ಶೂಟ್ ಮಾಡಿದ್ದು ತುಂಬ ಚೆನ್ನಾಗಿತ್ತು, because ಆ ವೆದರ್ ಇರಬಹುದು ಆ್ಯಂಡ್ ಅಲ್ಲಿನ ಆ, ಒಂದು ವಾತಾವರಣ ಅದೆಲ್ಲ ತುಂಬ ಚೆನ್ನಾಗಿತ್ತು.
ಹಾಂ ಹ್ಞೂ
ಬಟ್ ಲೈಕ್ ಸಿ, ನನಗೇನನ್ಸುತ್ತೆ ಇದರಲ್ಲಿ, see the way we worked, I think that is what is important.
ಹ್ಞೂ
ನನಗೆ ಅದೇ ತುಂಬ ಇಷ್ಟ ಆಗಿದೆ ಈ ಎಂಟೈರ್ ಪ್ರಾಸೆಸ್, because ನಾನು ಅನ್ಕೊಳ್ತಾ ಇದ್ದೆ ಪವನ್ ಇದ್ದಾರೆ, ಅರುಣ್ ಇದ್ದಾರೆ, I don't know how it is going to be ಅಂತ ಒಂದು ಡೌಟಲ್ಲಿ ಬಂದಿದ್ದೆ ಸೆಟ್ಟಲ್ಲಿ.
ಹ್ಞೂ ಹ್ಞೂ
ಆದರೆ ಎಲ್ಲ ತುಂಬ ಚೆನ್ನಾಗಾಯಿತು. I think I really like the process and ಏನೋ ಪವನ್ ಹ್ಯಾಸ್ ಆಲ್ಸೋ ಕಾಂಟ್ರಿಬ್ಯೂಟೆಡ್ ಅದಕ್ಕೆ ತುಂಬಾ. And we actors, we we were a good team.
Super.
So ಪ್ರತಿಯೊಂದು ಆ, ಒಂದು ಕಲಿಯುವಂಥ ಒಂದು ಅವಕಾಶ ಸಿಕ್ತು.
ಹ್ಞೂ
ಆ, ಪ್ರತಿ ಸೆಟ್ಟಲ್ಲೂ ಅದೊಂದು ಇರುತ್ತಲ್ಲ, ಏನೋ something you take away, and I feel ಇದರಲ್ಲಿ ಅಷ್ಟು ಕಲಿಯುವಂಥ ಒಂದು ಆಪರ್ಚುನಿಟಿನೂ ಸಿಕ್ತು ಆ್ಯಂಡ್ it ಚೆನ್ನಾಗಿತ್ತು process.
ಹ್ಞೂ
I really like it, and Madikeri was also very good.
ಹ್ಞೂ Super sir. ನಾನು ಈ ಪ್ರಶ್ನೆ ಮೊನ್ನೆ ಕೂಡ ಕೇಳ್ತಾ ಇದ್ದೆ. ನನಗೆ ಅದೊಂದು ಅದು ಪ್ರಶ್ನೆ ತುಂಬ ಕಾಡುತ್ತೆ. ಯಾಕಂದರೆ ಜನ ಥಿಯೇಟ್ರಿಗೆ ಬರಲ್ಲ ಅಂತ ಹೇಳ್ತೀವಿ. ಈಗ ನಮ್ಮ ಸುತ್ತಮುತ್ತನೇ ಯಾವುದೇ ಸಿನಿಮಾ ರಿಲೀಸ್ ಆದರೂ ಕೂಡ ಓ ಟಿ ಟಿಲಿ ಬರುತ್ತಲ್ಲ, ಕಾದು ನೋಡೋಣ ನೋಡೋಣ ಅಂತೆಲ್ಲ ಇರುತ್ತೆ. ಈಗ ನೀವು ವೆಬ್ ಸೀರೀಸ್ ಅಂತ ಬಂದಾಗ ಅದನ್ನು ಓ ಟಿ ಟಿಲೇ ನೋಡಬೇಕು. ಸೊ ಎಲ್ಲ ಸಿನಿಮಾಗಳಿಗೂ ಕೂಡ ಓ ಟಿ ಟಿ ಕಾಯ್ತಾರೆ. ಈ ವೆಬ್ ಸೀರೀಸ್ನ ನಮ್ಮ ಕನ್ನಡದಲ್ಲಿ ಜಾಸ್ತಿ ಜಾಸ್ತಿ ತರ್ತಾ ಹೋದರೆ ಥಿಯೇಟ್ರಿಗೆ ಜನ ಕಡಿಮೆ ಆಗಲ್ವಾ ಹಾಗಾದರೆ ಅಂತ ಹೇಳಿ?
I think ಹೊಸದಾಗಿ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೇನು ಅಂದರೆ, ಜನ ಥಿಯೇಟ್ರಿಗೆ ಹೋಗೋದು ಒಂದು ಕಾಂಟೆಂಟ್ನ ನೋಡಬೇಕು ಅಂತಲ್ಲ.
ಹ್ಞೂ
ಅವ್ರು ತೊಗೊಂಡಿರೋ ಹೊಸ ಬಟ್ಟೆ ಹಾಕ್ಕೊಂಡು, ಅವ್ರು ತೊಗೊಂಡಿರೋ ಗಾಡಿನ ತೊಗೊಂಡು, ಎಲ್ಲರನ್ನೂ ಆಚೆ ಕರ್ಕೊಂಡು ಹೋಗಿ ಅಲ್ಲಿ ಪಾರ್ಕ್ ಮಾಡಿ, ಅಲ್ಲಿ ಯಾವುದೋ ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡಿ, ಆಮೇಲೆ ಆ ಫ್ರೆಂಡ್ಸ್ ಜೊತೆ ಒಂದು ಶೇರ್ಡ್ ಎಕ್ಸ್ಪೀರಿಯನ್ಸ್, ಅದಕ್ಕೋಸ್ಕರ ಸಿನಿಮಾಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ವರ್ಗ ನೀವು ಎಷ್ಟೇ ದೊಡ್ಡ ಹೋಮ್ ಥಿಯೇಟ್ರ್ ಕೊಡಿ, ಎಷ್ಟೇ ಕೊಟ್ಟರು ಅವ್ರು ಹೋಗೇ ಹೋಗಿ ಅಲ್ಲೇ ನೋಡೋದು.
ಈಗ ಹೋಗ್ತಾರೆ.
ಯಾಕಂದರೆ ಅದು ಯಾರ ಜೊತೆನೋ ಕೂತ್ಕೊಂಡು ಆ ಒಂದು ಎನರ್ಜಿ ಫೀಲ್ ಆಗುತ್ತಲ್ಲ, ಒಂದು ಮುನ್ನೂರು ನಾನ್ನೂರು ಜನ ಸ್ಟ್ರೇಂಜರ್ಸ್ ಜೊತೆ ಕೂತ್ಕೊಂಡು ಯಾವುದೋ ಸೀನಿಗೆ ಜೊತೆಗೆ ನಗೋದು, ಅದು ನೀವು ಏನೇ ಮಾಡಿದ್ರು ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಮನೇಲಿ ಸಿಗಲ್ಲ.
ಹ್ಞೂ ಹ್ಞೂ ಸಿಗಲ್ಲ.
ಒಂದಿಷ್ಟು ಜನ ಅದನ್ನ ಇಷ್ಟಪಡದೇ ಇರೋರು ನೀವು ಏನೇ ಕೊಡಿ ಅವ್ರ ಮನೆಯಲ್ಲೇ ನೋಡೋದು.
ಹ್ಞೂ
ಅವ್ರು ಬೇಕಿದ್ರೆ ಆರು ತಿಂಗಳು ಕಾದು ನೋಡ್ತೀನಿ, ಬಟ್ ಮನೆಯಲ್ಲೇ ನೋಡ್ತೀನಿ ಹೆಡ್ಫೋನ್ಸ್ ಹಾಕ್ಕೊಂಡು ಅನ್ನೋರು ಇರ್ತಾರೆ.
ಹೌದು, ನೋಡ್ತೀನಿ. ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ಟಿ ವಿಲಿ ಬರ್ತಿದೆ ಅಂತಿದ್ದಂಗೆ ಥಿಯೇಟ್ರಿಗೆ ಹೋಗಲ್ಲ ಅಂತೇನಿಲ್ಲ, ಅದಕ್ಕೆ ಹೋಗೋ ರೀಸನ್ ಬೇರೆ, ಹಾಗಾಗಿ ಇಲ್ಲಿ ನೋಡೋದಕ್ಕೆ ರೀಸನ್ ಬೇರೆ.
ಹ್ಞೂ ಹ್ಞೂ Super.
So I think that is not a problem at all.
Okay, Shodha ನಿಮಗೆ ಎಷ್ಟು ಸ್ಪೆಷಲ್ ಅಂತ ಹೇಳಿ web series ಅಂತ ಅಂದಾಗ?
It's very special, not as a artist ಇದು ಎಲ್ಲ ಏನು ಮಾತಾಡಿದಾರೆ ಅದೇನೆ, ಬಟ್ I think ಬೇರೆ ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡಿದ್ರೆ ಕನ್ನಡದಲ್ಲಿ ಬಂದು ಒಂದು ಸೀರೀಸ್ ಅನ್ನೋದು ಯಾರೂ ಶುರುನೇ ಮಾಡಿರಲಿಲ್ಲ.
ಹ್ಞೂ
ಇನ್ನೂ ಝೀಕ್ಕಿಂತ ಇಂಟರ್ನ್ಯಾಷನಲ್ ಕಂಪನೀಸ್ ಎಲ್ಲ ತುಂಬ ದೊಡ್ಡ ತುಂಬ ದುಡ್ಡಿರೋರು ಇದ್ದಾರೆ, ಬಟ್ ಅವ್ರು ಯಾರೂ ಕರ್ನಾಟಕಕ್ಕೆ ಬಂದು ಕನ್ನಡದಲ್ಲಿ ಮಾಡೋಣ ಅಂತ ಇನ್ನೂ ಡಿಸಿಷನ್ ತೊಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಝೀ ಅನ್ನೋರು ತೊಗೊಂಡಿದ್ದಾರೆ ಅಂದಾಗ I think it became our responsibility. ನಾನು ಮುಂಚೆಯಿಂದ ಅದೇ ಅಂತಿದ್ದೆ ದಟ್ ನಮ್ದು ಈ ಥರದ್ದು ಒಂದು ಈಗ ಅಯ್ಯನ ಮನೆ ವರ್ಕ್ ಆಯಿತು ಅಂದರೆ ಅದೊಂದು ಬಝ್ ಇದೆ, ಈಗ ಇದು ವರ್ಕ್ ಆಗಿ ಇನ್ನೊಂದು ಎರಡು ಮೂರು ಆಲ್ರೆಡಿ ಏನು ಪ್ರೊಡಕ್ಷನ್ ಇದೆ, ಇದೆಲ್ಲ ವರ್ಕ್ ಆಗಿ ಇವರು ವರ್ಷಕ್ಕೆ ಒಂದು ಇಪ್ಪತ್ತು ಸೀರೀಸ್ ಮಾಡಿದ್ರೆ ನೀವೇ ಯೋಚನೆ ಮಾಡ್ಬೋದು ಎಷ್ಟು ಜನಕ್ಕೆ ಕೆಲಸ ಸಿಗತ್ತೆ.
ಹ್ಞೂ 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 ಹೌದೌದು.
ಆಮೇಲೆ ಎಷ್ಟು ನಮ್ಮಲ್ಲಿರೋ ಕಥೆಗಳೇ, ಈಗ ಎಲ್ಲ ಕಥೆಗಳು ಸಿನಿಮಾ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಯಾಕಂದರೆ ನಾನು ಹೇಳ್ದಂಗೆ ಸಿನಿಮಾ ಹೋಗಿ ನೋಡೋ ರೀಸನೇ ಬೇರೆ ಇದೆ.
ಹೌದು.
ಒಂದಿಷ್ಟು ಪರ್ಸ್ನಲ್ ಸ್ಟೋರೀಸ್ ಎಲ್ಲ ನಿಮಗೆ ಇವತ್ತಿನ ದಿನ as a big screen work ಆಗದೆ ಇರ್ಬೋದು, but on a small screen ಈಗ ಮನೆಯಲ್ಲಿ ನಾಲ್ಕು ಜನ ಇದ್ದರೆ, ಈಗ ತಾಯಿಗೆ ಬೇರೆ ಏನೋ ಇಷ್ಟ ಆಗ್ತಿರತ್ತೆ, ಯಾರೋ ಒಬ್ಬ ಇಪ್ಪತ್ತು ವರ್ಷದ ಹುಡುಗಿಗೆ ಈ ಒಂದು ಕಾಂಟೆಂಟ್ ತುಂಬ ಹತ್ತಿರ ಆಗ್ಬೋದು.
hmm. ಹ್ಮ್. ಹ್ಮ್. ಹ್ಮ್.
ಸೊ ಅವಳು ಲ್ಯಾಪ್ಟಾಪಲ್ಲಿ ಹಾಕೊಂಡು ಹೆಡ್ಫೋನ್ ಹಾಕೊಂಡು ರೂಮಲ್ಲಿ ನೋಡ್ಬೋದು, ಏನೋ ಟಿ ವಿಲಿ ಬೇರೆ ಯಾರೋ ಬೇರೆ ಏನೋ ನೋಡ್ತಿರ್ತಾರೆ.
ಹ್ಮ್. ಹೌದು.
ಸೊ ಇಂಥ ಒಂದು ಕತೆಗಳು ಆಚೆ ಬರೋದಕ್ಕೆ, ಅಥವಾ ನಾರ್ತ್ ಕರ್ನಾಟಕ ಆಗಿರಲಿ, ಏನೋ ಆಲ್ ಪಾರ್ಟ್ಸ್ ಆಫ್ ಕರ್ನಾಟಕ ಎಲ್ಲ ಅದು ಟ್ರೈ ಮಾಡ್ತಾ ಇದ್ದಾರೆ ಕೂಡ ಬೇರೆ ಬೇರೆ ಭಾಷೆಗಳು.
ಹ್ಮ್. ಹ್ಮ್.
ಇವತ್ತು ನೀವು ನಾರ್ತ್ ಕರ್ನಾಟಕ ಅದೇ ಪೂರ್ತಿ ಒಂದು ಫುಲ್ ಫ್ಲೆಶ್ ಸಿನಿಮಾ ಮಾಡ್ತೀನಿ ಅಂದರೆ ಯಾರೂ ಧೈರ್ಯ ಮಾಡಲ್ಲ, ನೋಡ್ತಾರಾ ಇಲ್ವಾ ಅಂತ.
ಹ್ಮ್. ಹೌದು.
ಬಟ್ ನೀವು ಸೀರೀಸ್ ಮಾಡಿದಾಗ ಅದು ಬೇರೆ ಥರನೇ ಹೋಗ್ಬೋದು. ಸೊ ಅಲ್ಲಿನ ಕತೆಗಳು ಆಚೆ ಬರುತ್ತೆ. ಸೊ I think ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿತ್ತು ಅಂದರೆ ಇದನ್ನು ಹೆಂಗಾದರೂ ಮಾಡಿ ವರ್ಕ್ ಆಗೋಂಗೆ ಮಾಡಿ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಇಪ್ಪತ್ತು ಸೀರೀಸ್ ಆಗೋ ಹಾಗೆ ನಾವು ಇವ್ರಿಗೆ ಕಾನ್ಫಿಡೆನ್ಸ್ ಕೊಟ್ಟರೆ, ಆಗ ಇವ್ರು ಝೀನೋರು ಮಾಡ್ತಾರೆ, ಅದ್ರ ಜೊತೆ ಬೇರೆ ಪ್ಲ್ಯಾಟ್ಫಾರ್ಮ್ಸು ಮುಂದೆ ಬಂದು ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ.
soup ಹ್ಮ್. ಸೂಪರ್. ಬರ್ತಾರೆ. ಮ್ಯಾಮ್, ಗಣೇಶ ಹಬ್ಬದ ಸಂಭ್ರಮದಲ್ಲಿದ್ದೀವಿ. ಗಣೇಶ ಹಬ್ಬ ಅಂತ ಬಂದಾಗ ನಿಮ್ಗೆ ಏನು ನೆನಪಾಗುತ್ತೆ? ಬಾಲ್ಯದಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀರಿ, ಈಗ ಹೇ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ? ಗಣೇಶ ಹಬ್ಬ ಅಂತ ಬಂದಾಗ ಸೌಹಾರ್ದತೆಯ ಸಂಕೇತ, ಎಲ್ಲರೂ ಆಚರಿಸ್ತಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ನಮಗೆಲ್ಲ ಹಬ್ಬ ಅಂದರೆ ಮನೇಲಿ ಅಡುಗೆ. ಸೊ ಅಫ್ಕೋರ್ಸ್ ಗಣೇಶ ಹಬ್ಬ ಅಂದರೆ ನಮ್ಮ ಮನೇಲೆಲ್ಲ ಈ ಚಕ್ಲಿ ಅದೆಲ್ಲ ಮಾಡೋರು.
ಹಾಂ ಹಾಂ ಹ್ಞೂ ಆದ್ಮೇಲೆ ತಿನ್ನಬೇಕು.
ಆದರೆ ತಿನ್ನೋ ಹಂಗಿರ್ತಿರ್ಲಿಲ್ಲ, ಅದು ಪೂಜೆ ಆದಮೇಲೆ ತಿನ್ನಬೇಕು ಅಂತ. ಸೊ ನಾವು ಯಾವಾಗಲೂ ಹೋಗಿ ಕದ್ದು ಮುಚ್ಚಿ ತಿನ್ನೋದು, ಅಡುಗೆ ಮಾಡಿದಾಗ ತುಂಬ ಕಾಟ ಕೊಡೋದು ಅಮ್ಮಂಗೆ, ಈ ಥರ ಎಲ್ಲ.
ಹ್ಞೂ
So I we celebrate with food and I think ಪ್ರತಿಯೊಂದು ಹಬ್ಬದಲ್ಲೂ ಅದೇ ಅಲ್ಲ.
ಹ್ಞೂ ಹೌದು.
ಸೊ ನನಗೆ ತುಂಬ ಮೆಮೊರಬಲ್ ಅಂದರೆ ಗಣೇಶ ಹಬ್ಬದಲ್ಲಿ ಸಿಗುವಂಥ ಕುರ್ಕುಲ್ ತಿಂಡಿಗಳು.
ಹ್ಞೂ ಸರ್, ನಿಮಗೆ ಗಣೇಶ ಹಬ್ಬ ಅಂತ ಬಂದಾಗ?
ನನಗೆ ಗಣೇಶ ಹಬ್ಬ I'm busiest artist. ಅವಾಗ ನಾನು ಸೈನ್ ಬೋರ್ಡ್ಗಳು ಬರೀತಿದ್ದೆ, ಡೆಕೋರೇಷನ್ಸ್ಗಳು ಮಾಡ್ತಿದ್ದೆ ನನ್ನ ಚೈಲ್ಡ್ಹುಡ್ಡಿಂದನೂ ಅಷ್ಟೇ.
ಓ ಹಾಂ ಹಾಂ
ಆಮೇಲೆ ನಮಗೇನು ಅಂದರೆ ಗಣಪತಿ ಹಬ್ಬ ಎರಡು ಥರ. ನಮ್ಮಲ್ಲಿ ಈಗೆಲ್ಲ ನೂರು ಕಡೆ ಗಣಪತಿ ಇಡ್ತಾರೆ, ಆವಾಗ ಸಾರ್ವಜನಿಕ ಗಣಪತಿ ಅಂತ ಒಂದು ಕಡೆಗೆ ಇಡೋರು.
ಹಾಂ ಹಾಂ
ಅಂದರೆ ನಾವು ನನ್ನ ಚಿಕ್ಕ ಹುಡುಗನಾಗಿದ್ದಾಗ. ಬಟ್ ಅಂಥ ಗಣಪತಿಗಳೆಲ್ಲ ಇಟ್ಟಾಗ ನಮ್ಮ ಅಂದರೆ ನಮ್ಮ ಚಿಕ್ಕ ಊರು, ಅದು ದೊಡ್ಡ ಜಗತ್ತದು ನಮ್ಮ ಸಾಗರ, ವೆರಿ ಇಂಟ್ರೆಸ್ಟಿಂಗ್ ಪ್ಲೇಸು.
ಹ್ಞೂ ಹ್ಞೂ ಹೌದು ಹೌದು ಸರ್.
ಆವಾಗ ನಮಗೇನು ಅಂದರೆ ಆ ದೊಡ್ಡ ಗಣಪತಿ ಇಟ್ಟಾಗ ಹಿಂದ್ಗಡೆಗೆ ಡೆಕೋರೇಷನಿಗೆ ಅಂದರೆ ನಮಗೆಲ್ಲ ಕರೆಯೋರು, ನಾವೆಲ್ಲರೂ ಹೋಗ್ತಿದ್ವಿ.
ಹ್ಞೂ
ಹೋಗ್ಬಿಟ್ಟು ಹಿಂದ್ಗಡೆ ಡೆಕೋರೇಷನಿಗೆ ಬೇಕು. ಆವಾಗೆಲ್ಲ ಏನು ಅಂದರೆ ಈ ಪ್ಲಾಸ್ಟಿಕ್ ಗೀಸ್ಟಿಕ್ ಏನೂ ಇರಲಿಲ್ಲ.
ಹ್ಞೂ
ನಾವೇನು ಮಾಡ್ತಿದ್ವಿ, ಆಗಷ್ಟೇ ಬಂದಿತ್ತು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬಂದಿತ್ತು.
ಹಾಂ ಹಾಂ
ಅದರಲ್ಲೆಲ್ಲ ನಮಗೆ ನಮ್ಮನ್ನೆಲ್ಲ ರವಿ ಅಂತ ಕಾರ್ಪೆಂಟ್ರ್ ಇದ್ದರು, ಆಮೇಲೆ ಮಲ್ಕಪ್ಪ ಅಂತ ಆರ್ಟಿಸ್ಟ್ ಇದ್ದರು, ಅವ್ರ ಇವ್ರ ಜೊತೆ ನಾವು ಸೇರ್ಕೋತಿದ್ವಿ.
ಹ್ಞೂ
ಅಂದರೆ ಆ ಹಬ್ಬಕ್ಕೆ ಊರಿನ ಜನ ಕೊಡೋರು ನಮಗೆ.
ಹೌದು.
ಅದೆಲ್ಲ ತೊಗೊಂಬಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂಟೆ ಹಾಕ್ಕೊಳ್ಳೋದು, ಕಲಸೋದು, ಗನ್ನಿ ತೊಗೊಂಡು ಅವ್ರು ರೀಪರಲ್ಲೆಲ್ಲ ಹೊಡೆದು ಎಲ್ಲ ರೆಡಿ ಮಾಡಿ ಸಾಮಿಲಿಗೆ ಹೋಗೋದು, ಏನು ತಂದಿರ್ತೀವಲ್ಲ ಗೋಣಿ ಚೀಲ ಅದೇ ಹೊತ್ಕೊಂಡು ಮಲ್ಗೋದು, ಅದೊಂಥರ ಮಜಾ.
ಹ್ಞೂ ಹ್ಞೂ ಹಾಂ ಹಾಂ ವೆಲ್
ಎಲ್ಲ ರೆಡಿ ಮಾಡಿಬಿಟ್ಟು ಅದು ಒಂದಿನ ಏನಾಗ್ಬಿಟ್ಟಿತ್ತು, ಅವ್ರು ನಮಗೆ ರಾತ್ರಿ ಊಟ ಹಾಕಿರಲಿಲ್ಲ.
ಹ್ಮ್.
ನಾನು ಮತ್ತು ನನ್ನ ಫ್ರೆಂಡ್ ನಾಗ ಅಂತಿದ್ದ, ಆ ಇಲಿ ಇಟ್ಟಿದ್ರಲ್ಲ, ಇಲಿ ಕದ್ಬಿಟ್ಟು ಅಡಗಿಸಿಟ್ಬಿಟ್ಟಿದ್ವಿ.
<laughs>
ಹುಡ್ಕೋರು ಹುಡ್ಕೋರು ಹುಡ್ಕೋರು, ನಿಮ್ಗೆ ಇಲಿ ಬೇಕು ಅಂದರೆ ನಮ್ಗೆ ಯಾಕೆ ರಾತ್ರಿ ಊಟ ಹಾಕಿಲ್ಲ, ನಮ್ಗೆ ಈ ಕೇಸರಿ ಬಾತು ಉಪ್ಪಿಟ್ಟೆಲ್ಲ ತರಿಸಿ ಅಂತೇಳಿ ತರಿಸಿ ತಿಂದು ಆಮೇಲೆ ಅಡಗಿಸಿದ ಇಲಿ ತಂದು ಕೊಟ್ಟು ಒಂಥರ it's A ಅಂದರೆ ನನ್ನ ಪ್ರತಿ ವರ್ಷದ ಒಂದೊಂದೊಂದು ದೊಡ್ಡ ದೊಡ್ಡ ಕತೆಗಳಿದೆ.
ಊಟ ಕೊಟ್ಟಿಲ್ಲ. ಹ್ಮ್. ಹ್ಮ್. ಹ್ಮ್.
ಅದು ಆಗೋದೇ ಮಜಾ. ಅದು ಹೋಗಿ ಸ್ನಾನ ಮಾಡೋದು ಫ್ರೆಶ್ಶು.
ಹ್ಮ್.
ನಮ್ಮಮ್ಮ ಬೈಯೋರು, ಎಲ್ಲೋ ನಾಲ್ಕೈದು ದಿನ ನಮ್ಮ ಗಣಪತಿ ಹತ್ರ ಇದ್ದೆ ಅಂತ ಹೇಳ್ತಿದ್ವಿ.
ಹ್ಮ್. ಹ್ಮ್.
ಅದಾದಮೇಲೆ ಬಂದ್ಬೇಕಾದ್ರೆ ಸೂಪರ್ ಡ್ರೆಸ್ ಹಾಕೊಂಡು ಬಂದುಬಿಟ್ರೆ ಗಣಪತಿ ಅಂದರೆ ನಮ್ಮಲ್ಲಿ ಸಾರ್ವಜನಿಕ ಗಣಪತಿ ನಾವು ಮೂರು ದಿನ ಇಡ್ತಿದ್ವಿ, ಆಮೇಲೆ ಹನ್ನೆರಡು ದಿನ ಇಡ್ತೀವಿ.
ಹ್ಮ್.
ಮೂರು ದಿನ ಇಡೋ ಟೈಮಲ್ಲಿ ಕೊನೇ ದಿನ ಇದೆಯಲ್ಲ, ಅದು ಇಡೀ ಊರಲ್ಲಿ ಒಂದು ದೊಡ್ಡ ಪ್ರೊಸೆಷನ್ ಅದು.
ಹ್ಮ್. ಹ್ಮ್.
ಏನು ಅವತ್ತು ಎಲ್ಲ ಕುಣಿದು ಕುಪ್ಪಳಿಸಿ ತಮಟೆ ತೊಗೊಂಡು ಕುಣ್ಕೊಂಡು ಆ ಹಾಡು ಹೇಳ್ಕೊಂಡು ಸಖತ್ತಾಗಿದೆ ಈ ಶಂಕರ್ನಾಗ್ ಅವ್ರ ಹಾಡು, ಆಡಿಸಿ ವದಿ
ಹ್ಮ್. <laughs>
ಹೋಗಿ ಅಂತ ಆ ಥರದ್ದು ಸಂತೋಷಕ್ಕೆ ಅಂತ ಕುಣ್ಕೊಂಡು ಇದು ಮಾಡ್ಕೊಂಡು ಗಣಪತಿ ಬಿಡಕ್ಕೆ ಹೋಗೋದು.
ಹ್ಮ್. ಹ್ಮ್.
ಆ ಗಣಪತಿ ಬಿಡಕ್ಕೆ ಹೋಗೋದೇ ಒಂದು ದೊಡ್ಡ ಸಂಭ್ರಮ. ನಾವು.
ಸರ್, ನಿಮಗೆ ಯಾವ್ದು ಆಪೋಸಿಟ್?
ನಮ್ಮದು ಫುಲ್ ಆಪೋಸಿಟ್ <laughs> ಎಲ್ಲ ಫುಲ್.
ನೀವು ಹಾಡಿಗೆ ರೆಡಿ ಆಗಿ.